ನಮಸ್ಕಾರ, welcome to our channel. ಇವತ್ತು ನಾವು ಮಾತಾಡ್ತಿರೋದು ಸೈಲೆಂಟ್ ಆಗಿ ಬಂದು ಸಖತ್ ಸೌಂಡ್ ಮಾಡ್ತಿರೋ ಸಿನಿಮಾ ಬಂದೂಕ್ ಬಗ್ಗೆ. ಇದು ಲಯನ್ಸ್ ಗೇಟ್ ಪ್ಲೇನಲ್ಲಿ ಲಭ್ಯವಿದೆ. ಮಹೇಶ್ ರವಿಕುಮಾರ್ ಅವರು ಒಂದು ಡಿಫ್ರೆಂಟ್ ಕ್ರೈಮ್ ಮಿಸ್ಟ್ರಿ ಕೊಡೋಕೆ ಟ್ರೈ ಮಾಡಿದ್ದಾರೆ. ಈ ಬಂದೂಕಿಂದ ಗುಂಡು ಸರಿಯಾಗಿ ಟಾರ್ಗೆಟ್ಗೆ ಹೊಡೆದಿದ್ಯಾ ಅಥವಾ ಮಿಸ್ಫೈರ್ ಆಗಿದೆಯಾ, ನೋಡೋಣ ಬನ್ನಿ. ಸಿನಿಮಾ ಕಥೆ ಬಗ್ಗೆ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಇದೊಂದು ಐಲ್ಯಾಂಡ್ನಲ್ಲಿ ನಡೆಯೋ ಕಥೆ. ಒಂದ್ ಕಡೆ ಒಬ್ಬ ಪೊಲೀಸ್ ಆಫೀಸರ್ ಸಾಲು ಸಾಲು ಕೊಲೆಗಳ ಕೇಸ್ ಇನ್ವೆಸ್ಟಿಗೇಟ್ ಮಾಡ್ತಿರ್ತಾರೆ. ಅವರಿಗೆ ಹೆಲ್ಪ್ ಮಾಡೋಕೆ ಒಬ್ಬ ಸ್ವಿಮ್ಮರ್ ಬರ್ತಾನೆ. ಇನ್ನೊಂದು ಕಡೆ ಅನಾಥಾಶ್ರಮ ನಡೆಸೋ ಒಬ್ಬ ವ್ಯಕ್ತಿ. ಈ ಎರಡು ಬೇರೆ ಬೇರೆ ಎಳೆಗಳು ಹೇಗೆ ಕನೆಕ್ಟ್ ಆಗುತ್ತೆ, ಆ ಕೊಲೆ ಮಾಡ್ತಿರೋ ಸೈಕೋ ಯಾರು ಅನ್ನೋದೇ ಸಸ್ಪೆನ್ಸ್. ಪ್ಲಸ್ ಪಾಯಿಂಟ್ಸ್: ಸಿನಿಮಾದ ಮೊದಲ ಫ್ರೇಮ್ನಿಂದ ಕೊನೆಯವರೆಗೂ ಏನಾಗುತ್ತೆ ಅನ್ನೋ ಕುತೂಹಲನ ಡೈರೆಕ್ಟರ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾಯಕ ಪಾರ್ಥ ಅವರಿಗೆ ಇದು ಮೊದಲ ಸಿನಿಮಾ ಅಂದ್ರೆ ನಂಬೋಕೆ ಕಷ್ಟ, ಅಷ್ಟು ನೀಟಾಗಿ ಆಕ್ಟ್ ಮಾಡಿದ್ದಾರೆ. ಇನ್ನು ಗೋಪಾಲಕೃಷ್ಣ ದೇಶಪಾಂಡೆ ಮತ್ತು ಬಾಲಾಜಿ ಮನೋಹರ್ ಇವರ ಆಕ್ಟಿಂಗ್ ಬಗ್ಗೆ ಡೌಟೇ ಬೇಡ, ಪಕ್ಕಾ ನ್ಯಾಚುರಲ್. ನದಿ ಮತ್ತು ಹಡಗಿನ ಸುತ್ತ ನಡೆಯೋ ಸೀನ್ಗಳು ನೋಡೋಕೆ ಸಖತ್ ಫ್ರೆಶ್ ಆಗಿದೆ. ಹಿನ್ನೆಲೆ ಸಂಗೀತ ಸಿನಿಮಾದ ಸಸ್ಪೆನ್ಸ್ ವೇಗವನ್ನ ಜಾಸ್ತಿ ಮಾಡುತ್ತೆ. ಬರೀ ಕೊಲೆ, ರಕ್ತ ಅಷ್ಟೇ ಅಲ್ಲ, ಸಿನಿಮಾದಲ್ಲಿ ಒಂದು ಹಾರ್ಟ್ ಟಚಿಂಗ್ ಸ್ಟೋರಿ ಕೂಡ ಇದೆ. ಅದು ನಿಮ್ಗೆ ಕ್ಲೈಮ್ಯಾಕ್ಸ್ನಲ್ಲಿ ಗೊತ್ತಾಗುತ್ತೆ. ಮೈನಸ್ ಪಾಯಿಂಟ್ಸ್: ಸ್ವಲ್ಪ ತಾಳ್ಮೆ ಬೇಕು. ಸಿನಿಮಾ ತುಂಬಾ ಮೆಲ್ಲಗೆ ಸಾಗುತ್ತೆ. ಸ್ಪೀಡಾಗಿ ನೋಡೋ ಮೂವಿ ಇಷ್ಟಪಡೋರಿಗೆ ಬೋರ್ ಆಗೋ ಚಾನ್ಸ್ ಇದೆ. ಪಾತ್ರಗಳು ಜಾಸ್ತಿ ಇರೋದ್ರಿಂದ ಮತ್ತು ಕಥೆ ಹಿಂದೆ ಮುಂದೆ ಹೋಗೋದ್ರಿಂದ ಒಂದು ಕ್ಷಣ ಮಿಸ್ ಮಾಡಿದ್ರೂ ಏನಾಗ್ತಿದೆ ಅಂತ ತಲೆ ಕೆಡಿಸ್ಕೊಳ್ಬೇಕಾಗತ್ತೆ. ಕ್ಲೈಮ್ಯಾಕ್ಸ್ ಪಾರ್ಟ್ ಸ್ವಲ್ಪ ಎಳೆದಿದ್ದಾರೆ ಅನ್ಸುತ್ತೆ. ಇನ್ನೂ ಸ್ವಲ್ಪ ಕಟ್ ಮಾಡಿದ್ರೆ ಸಿನಿಮಾ ಇನ್ನೂ ಶಾರ್ಪ್ ಆಗಿರ್ತಿತ್ತು. ಬಂದೂಕ್ ಒಂದು ಡೀಸೆಂಟ್ ಕ್ರೈಮ್ ಥ್ರಿಲ್ಲರ್. ಒಂದು ಒಳ್ಳೆ ಮಿಸ್ಟ್ರಿ ಸಿನಿಮಾ ನೋಡಬೇಕು ಅನ್ನೋರಿಗೆ ಇದು ಪರ್ಫೆಕ್ಟ್ ಚಾಯ್ಸ್. ಸ್ವಲ್ಪ ಸ್ಲೋ ಅನ್ಸಿದ್ರೂ ಎಂಡಲ್ಲಿ ಸಿಗೋ ಟ್ವಿಸ್ಟ್ ನಿಮ್ಮನ್ನ ಖಂಡಿತ ಸರ್ಪ್ರೈಸ್ ಮಾಡುತ್ತೆ. ನೀವೇನಾದ್ರೂ ಆಲ್ರೆಡಿ ಸಿನಿಮಾ ನೋಡಿದ್ರೆ ನಿಮಗೇನ್ ಅನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.